ಕೋಲಾರ ನಗರದ ಅಭಿವೃದ್ಧಿಗೆ ಪೂರಕವಾಗಿ ಅಧ್ಯಕ್ಷರನ್ನ ಮತ್ತು ಉಪಾಧ್ಯಕ್ಷರನ್ನ ಆಯ್ಕೆ ಮಾಡಿದ್ದಾರೆ. ಇದನ್ನು ಸಹಿಸದೆ ಕೆಲವರು ಶಾಸಕರ ಮೇಲೆ ಬುರದೆ ಚೆಲ್ಲುವ ಕಾಯಕದಲ್ಲಿ ತೊಡಗಿದ್ದಾರೆ. ಇದರಿಂದ ಯಾವುದೇ ಪ್ರಯೋಜನ ಅವರಿಗಿಲ್ಲ ಎಂದು ಕಾಂಗ್ರೆಸ್ ಮುಖಂಡ ಎಂ ಚಂದ್ರಮೌಳಿ ಖಾರವಾಗಿ ಕುಡುಕಿದ್ರು. ಕೋಲಾರ ನಗರಸಭೆಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಮೀಸಲು ಪ್ರಕಟವಾಗುತ್ತಿದ್ದಂತೆ ಕೋಲಾರ ನಗರದಲ್ಲಿ ಪ್ರತಿಪಕ್ಷಗಳ ಸದಸ್ಯರುಗಳು ನಾ ಮುಂದು ತಾ ಮುಂದು ಎಂದು ಪೈಪೋಟಿಗೆ ಇಳಿದು ಗಟ್ಟಿಗೊಳ್ಳುತ್ತಿದ್ದಾರೆ. ನಮ್ಮ ಜನಪ್ರಿಯ ಶಾಸಕರಾದ ಕೊತ್ತೂರು ಮಂಜುನಾಥ್ ರವರು, ನಮ್ಮ ನಾಯಕರಾದ ವಿಧಾನ ಪರಿಷತ್ ಸದಸ್ಯರು ಮತ್ತು ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳಾದ ಶ್ರೀ ನಾಸೀರ್ ಅಹಮದ್ ರವರು ಮತ್ತು ಮತ್ತೊಬ್ಬ ನಮ್ಮ ನಾಯಕರಾದ ವಿಧಾನ ಪರಿಷತ್ ಸದಸ್ಯರಾದ ಶ್ರೀ ಎಂಎಲ್ ಅನಿಲ್ ಕುಮಾರ್ ಅವರು ತಟಸ್ಥರಾಗಿದ್ರು. ಇದನ್ನ ಕಂಡ ನಾವು ಶಾಸಕರ ಬಳಿ ದೌಡಾಯಿಸಿ ನಗರಸಭೆಯ ಚುನಾವಣಾ ಸಂಬಂಧ ಯಾರನ್ನ ಅಧ್ಯಕ್ಷರಾಗಿ ಮಾಡುವುದು, ನೀವು ಸುಮ್ಮನಿದ್ದರೆ ಹೇಗೆ ಎಂದು ಪ್ರಶ್ನಿಸಿದಾಗ ಶಾಸಕರು ಯಾವುದೇ ರೀತಿಯ ಆತಂಕಕ್ಕೆ ಒಳಗಾಗಬೇಡಿ, ಇನ್ನು ಸುಮಾರು 14ರಿಂದ 15 ತಿಂಗಳು ನಗರಸಭೆ ಆಡಳಿತ ಮಾತ್ರ ಸಿಗುತ್ತದೆ. ಹಾಗಾಗಿ ನಗರದ ಅಭಿವೃದ್ಧಿಯನ್ನ ಗಮನದಲ್ಲಿಟ್ಟುಕೊಂಡು ಅಧ್ಯಕ್ಷರನ್ನ ಆಯ್ಕೆ ಮಾಡಬೇಕಾಗುತ್ತದೆ ಎಂದು ಹೇಳಿದಂತೆ ಹೊಸ ಮಹಿಳಾ ಮಣಿಗಳಿಗೆ ಅವಕಾಶ ಕಲ್ಪಿಸಿಕೊಟ್ಟವರೇ ನಮ್ಮ ಅಭಿಲಾಷೆಯಂತೆ ಅಧ್ಯಕ್ಷರನ್ನ ಮತ್ತು ಉಪಾಧ್ಯಕ್ಷರನ್ನ ಆಯ್ಕೆ ಮಾಡಿದ್ದಾರೆ. ಇದನ್ನ ಸಹಿಸದೆ ಕೆಲವರು ಶಾಸಕರ ಮೇಲೆ ಬುರದೆ ಚೆಲ್ಲುವ ಕಾಯಕದಲ್ಲಿ ತೊಡಗಿದ್ದಾರೆ. ಇದರಿಂದ ಯಾವುದೇ ಪ್ರಯೋಜನ ಅವರಿಗಿಲ್ಲ ಎಂದು ಖಾರವಾಗಿ ಗುಡುಗಿದ್ರು. ನಮ್ಮ ಮುಖಂಡರಾದ ಕೊತ್ತೂರು ಮಂಜುನಾಥ್, ಎಂಎಲ್ ಅನಿಲ್ ಕುಮಾರ್ ಮತ್ತು ನಾಸೀರ್ ಅಹಮದ್ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸಿದ್ರು.
ಮತ್ತೊಂದು ಅದು ನಮ್ಮ ಭಾಗನೇ ಸಂಗೀತವನ್ನು ಮಾಡುವ ಮೂಲಕ ನಮ್ಮ ಇಚ್ಛೆಗೆ ಅನುಗುಣವಾಗಿ ಅಧ್ಯಕ್ಷರು ಮಾಡಿರ್ತಕ್ಕಂಥದ್ದು ನಮ್ಗೆ ಬಹಳ ಸಂತೋಷ ಆಗಿದೆ. ಇವಾಗೇನು ವಿಧಾನ ಪರಿಷತ್ ಸದಸ್ಯರಿಬ್ಬರು ಮತ್ತೊಬ್ಬ ವಿಧಾನಸಭೆ ಶಾಸಕರಾಗಿರ್ತಕ್ಕಂಥವರು ಕೋಲಾರ ನಗರನ ಇನ್ನು ಮುಂದಿನ ದಿನಗಳಲ್ಲಿ 15 ತಿಂಗಳುಗಳು ಸಿಗುತ್ತೆ ಅವರಿಗೆ. ಅಷ್ಟು ದಿನಗಳು ಚೆನ್ನಾಗಿ ಇಟ್ಕೊಳ್ಬೇಕು, ನಗರನ ಮರುನಿರ್ಮಾಣ ಮಾಡಬೇಕು. ಅದಕ್ಕೆ ಎಷ್ಟು ಹಣ ಬೇಕಾದ್ರೂ ನಾವು ತಗೊಂಡು ಕೊಡೋದಕ್ಕೆ ಸಿದ್ಧರಿದ್ದೀವಿ. ಆದ್ರೆ ಕರೆಕ್ಟಾಗಿ ಕೆಲಸ ಮಾಡುವಂಥವ್ರು ಬೇಕು. ಆ ಕೆಲಸ ಮಾಡೋರಿಲ್ಲ ಅಂತಂದಾಗ ಏನಾಗುತ್ತೆ ಅಂತಂದ್ರೆ ನಾವು ತಗೊಂಡ್ಬರ್ತಕ್ಕಂಥ ಅನುದಾನ ಹೋಮ ಹೋಗುತ್ತೆ ಅಂತೇಳ್ಬಿಟ್ಟು ಇವತ್ತು ಇಬ್ಬರು ಹೆಣ್ಣು ಮಕ್ಕಳನ್ನ ಮನೆ ಸ್ವಚ್ಛವಾಗಿ ಇಟ್ಕೊಂತಾರೆ, ಕೋಲಾರ ಮನೆನ ಸ್ವಚ್ಛವಾಗಿ ಇಟ್ಕೊಳ್ಳುವಂತ ಮನಸ್ಥಿತಿ ಇರ್ತಕ್ಕಂಥ ಹೆಣ್ಣು ಮಕ್ಕಳು ಮಾಡಿದ್ದಾರೆ. ಅದೇ ರೀತಿ ನಗರಸಭೆಯ ಆಯುಕ್ತರಿಗೆ ನಾವು ಇದನ್ನ ಹೆಣ್ಣು ಮಗುನೇ ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಕೋಲಾರದ ಹೊಸ ಹೊಸ ಒಬ್ಬ ಹೊಸ ಅಭ್ಯರ್ಥಿಗಳು ಕೊಡೋ ಮೂಲಕ ಹೊಸ್ತನ ಕಂಡುಕೊಂಡು ಹೊಸ್ತನ ನಮ್ಗೆ ಕೊಟ್ಟಿದ್ದಾರೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ ಬಂಧುಗಳೇ.
ಸಾಕಷ್ಟು ಜನರು ನಮ್ಮ ನಾಯಕರ ಮೇಲೆ ಬುರುಡೆ ಚೆಲ್ಲುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ನಾವೆಲ್ಲ ನೋಡ್ತಾ ಇದ್ದೀವಿ. ಯಾರಿಗೂ ನಾನು ಅಧ್ಯಕ್ಷ ಆಗ್ಬೇಕು ಅಥವಾ ನಮ್ಮವನ ಅಧ್ಯಕ್ಷ ಆಗ್ಬೇಕು ಅಥವಾ ನಮ್ಮ ಸಮುದಾಯ ಅಧ್ಯಕ್ಷ ಆಗ್ಬೇಕು ಅನ್ನೋದು ನಾವು ನೋಡಿದ್ದೀವಿ ಹೊರತು, ಯಾರೋ ಒಬ್ಬ ನಗರ ಚೆನ್ನಾಗಿರ್ಬೇಕು ಅಂತ ಅನ್ನೋ ಮನಸ್ಥಿತಿ ದೂರ ಆಲೋಚನೆ ಇಟ್ಕೊಂಡು ನಮ್ಮ ನಾಯಕರುಗಳು ಮಾಡ್ತಾ ಇದ್ದಾರಲ್ಲ, ಅದನ್ನ ಸಹಿಸಿದ ಕೆಲವರು ವಿನಾಕಾರಣ ಬುರುಡೆ ಚೆಲ್ಲುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದು ತಾತ್ಕಾಲಿಕ, 2 ದಿನ ನಡೆಯಲ್ಲ ಅಂತ ಹೇಳ್ತಾ, ಇವಾಗ ಏನ್ ನೂತನವಾಗಿ ಅಧ್ಯಕ್ಷರು ಉಪಾಧ್ಯಕ್ಷರು ಆಗಿದ್ದಾರೆ, ಇವರು ಒಳ್ಳೆ ಕೆಲಸ ಮಾಡಲಿ ಅಂತ ಆಶಿಸ್ತಾ, ನಮ್ಮ ಭಾಗದ ಮುಖಂಡರಾಗಿರುವಂತ ಸನ್ಮಾನ್ಯ ಶ್ರೀಕೃಷ್ಣ ಅವರು, ಅವರ ಒಂದು ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೀಬೇಕಾಗಿತ್ತು. ಬಟ್ ಯಾವುದೋ ಒಂದು ಹಾಸ್ಪಿಟಲ್ ಸಮಸ್ಯೆ, ಯಾರಿಗೂ ಹಾಸ್ಪಿಟಲ್ ಸರಿ ಇಲ್ಲ ಅನ್ನೋ ಸಮಸ್ಯೆಗಳು ದೂರದ ಊರಿಗೆ ಹೋಗಿದ್ದಾರೆ. ಹಾಗಾಗಿ ನಮ್ಮ ಮುಖಂಡತ್ವದಲ್ಲೇ ಇವರಿಗೆ ಸನ್ಮಾನ ಸಮಾರಂಭ ಏರ್ಪಾಡು ಮಾಡ್ಕೊಂಡಿದ್ದೀವಿ. ಅದೇ ರೀತಿ ತಮ್ಮ ಸಮ್ಮುಖದಲ್ಲಿ ಸನ್ಮಾನ ಮಾಡೋದಕ್ಕೆ ಚಾಲನೆ ಕೊಡ್ತಾ ಇದ್ದೀನಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಧನ್ಯವಾದಗಳು. ನಮ್ಮ ಚಂದ್ರಮಣಿಯವರ ಅತ್ಯಂತ ಅಮೂಲ್ಯವಾದ ಮಾತುಗಳನ್ನ ಹಾಗೂ ಏನು ಈ ಅಧ್ಯಕ್ಷರು ಇವತ್ತು ಈ ವೇದಿಕೆಯಲ್ಲಿ ಕುಳಿತು ಮಾತನಾಡುವಂತ ಆ ಸಂದರ್ಭಗಳನ್ನು ನೆನೆಯುತ್ತಾ ಒಳ್ಳೆಯ ಮಾತುಗಳನ್ನು ಆಡಿದಂತಹ ಚಂದ್ರಣ್ಣವರಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಕಾರಂಜಿಕಟ್ಟೆ ಭಾಗದ ಕೆಲವು ಮುಖಂಡರು ಹಾಗೂ ನಮ್ಮ ಅಣ್ಣ ಸಮಾನರಾದ ರಮೇಶ್ ಅಣ್ಣವರು ಈ ಸಮಾರಂಭವನ್ನು ಕುರಿತು ಎರಡು ಮಾತನ್ನು ಮಾತಾಡಬೇಕಾಗಿ ನಾನು ಕೋರ್ತಿದ್ದೇನೆ.
ಕಾರ್ಯಕ್ರಮದಲ್ಲಿ ರಮೇಶ್ ಕೂಡ, ಅಧ್ಯಕ್ಷ ಹನೀಫ್, ಮಾಜಿ ನಗರಸಭೆ ಅಧ್ಯಕ್ಷ ಅಪ್ರೋಚ್, ಯುವ ಮುಖಂಡ ಇಮ್ರಾನ್, ಗಾಣಿಗ ಸಮಾಜದ ಕೃಷ್ಣ, ಡಿಪೋ ರಮೇಶ್, ಸಿಂಡಿಕೇಟ್ ಸದಸ್ಯ ಎಸ್ ಜೈದೀಪ್ ಮುಂತಾದವರು ಭಾಗವಹಿಸಿದರು.